ನಮಸ್ಕಾರ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನಾನು ಎರಡು ಚಾನಲ್ ಮಾನಿಟೈಸೇಷನ್ಗೆ ಅಪ್ಲೈ ಮಾಡೋದಿದೆ. ಸೊ ಆ ಎರಡು ಚಾನಲ್ ನನ್ನ ಹತ್ರ ಬಂದಾಗ ನಾನು ಚೆಕ್ ಮಾಡಿದಾಗ ಕೆಲವೊಂದಿಷ್ಟು ತಪ್ಪುಗಳು ಅವ್ರು ಅವ್ರ ಚಾನಲ್ ಮೇಲೆ ಮಾಡಿದರು. ಸೊ ಅದನ್ನು ನಾನು ನೋಡಿ, ಇದೆಲ್ಲ ತಪ್ಪು ಮಾಡಿದ್ದೀರಾ, ಆ ಮಾನಿಟೈಸೇಷನ್ಗೆ ನೀವು ಅಪ್ಲೈ ಮಾಡಿದರೆ ಮಾನಿಟೈಸ್ ಆಗಲ್ಲ ಅಂತ ಅವ್ರಿಗೆ ಹೇಳಿ ಒಂದು ಸ್ವಲ್ಪ ಕರೆಕ್ಷನ್ ಇತ್ತು, ಅದನ್ನು ಮಾಡಿ ಈಗ ಮಾನಿಟೈಸೇಷನ್ಗೆ ಅಪ್ಲೈ ನಾನು ಮಾಡ್ತಾಯಿದ್ದೀನಿ. ಸೊ ಆ ರೀತಿ ಏನಾದರೂ ನೀವು ತಪ್ಪು ಮಾಡಿದರೆ ಮೊದಲು ಸರಿ ಮಾಡ್ಕೋಬೇಕು ಸ್ನೇಹಿತರೆ. ಆವಾಗ ಅದಾದಮೇಲೆ ನೀವು ಮಾನಿಟೈಸೇಷನ್ಗೆ ಅಪ್ಲೈ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ. ಇಲ್ಲಾಂದರೆ ರಿಜೆಕ್ಟ್ ಆಗಿ ಬರುತ್ತೆ, ಅಪ್ಲೈ ಮಾಡ್ಬೋದು, ರಿಜೆಕ್ಟ್ ಆಗಿ ಬರುತ್ತೆ. ಸೊ ಅಂಥ ತಪ್ಪು ನೀವು ನಿಮ್ಮ ಚಾನಲ್ ಮೇಲೆ ಮಾಡ್ತಾಯಿದ್ರೆ ಅದನ್ನು ಸರಿ ಮಾಡಿಕೊಂಡು ಆಮೇಲೆ ಅಪ್ಲೈ ಮಾಡಿ. ಅಪ್ಲೈಗೆ ಬಂದ ತಕ್ಷಣಕ್ಕೆ ಇಮಿಡಿಯೇಟಾಗಿ ಅಪ್ಲೈ ಮಾಡಲಿಕ್ಕೆ ಹೋಗಬೇಡಿ. ಏನಾದರೂ ಕರೆಕ್ಷನ್ ಇತ್ತು, ತಪ್ಪು ಮಾಡಿದರೆ ಮೊದಲು ವೀಡಿಯೋಸ್ ಎಲ್ಲ ಚೆಕ್ ಮಾಡಿಕೊಳ್ಳಿ, ಅದೆಲ್ಲ ಸರಿ ಮಾಡಿಕೊಂಡು ಆಮೇಲೆ ಅಪ್ಲೈ ಮಾಡಿ. ಸೊ ಇವತ್ತು ನನ್ನ ಹತ್ರ ಎರಡು ಚಾನಲ್ ಬಂದಿರೋದು ಏನು ಚಾನಲ್ ಅನ್ನೋದು ನಾನು ತೋರಿಸ್ಕೊಡ್ತೀನಿ. ಹಾಗೆ ಅದರಲ್ಲಿ ಏನು ನಾನು ಒಂದು ಸ್ವಲ್ಪ ತಪ್ಪಾಗಿತ್ತು ಅದನ್ನು ಕರೆಕ್ಷನ್ ಮಾಡಿದೆ, ಮಾಡಿದ ಮೇಲೆ ಹೇಗೆ ಅಪ್ಲೈ ಮಾಡೋದು ಅನ್ನೋದು ಕೂಡ ಇಲ್ಲಿ ನಾನು ತೋರಿಸ್ಕೊಡ್ತಾ ಇದ್ದೀನಿ. ಸೊ ವಿಡಿಯೋ ತುಂಬ ಇನ್ಫಾರ್ಮೇಟಿವ್ ಮತ್ತು ಇಂಪಾರ್ಟೆಂಟ್ ಆಗಿದೆ. ಸೊ ವಿಡಿಯೋ ಸ್ಕಿಪ್ ಮಾಡದೆ ವಿಡಿಯೋ ಕಂಪ್ಲೀಟ್ ನೋಡಿ, ನಿಮ್ಗೆ ಅರ್ಥ ಆಗುತ್ತೆ ಸ್ನೇಹಿತರೆ. ಸೊ ಬನ್ನಿ ಏನು ಅಂತ ನಾನು ತೋರಿಸ್ತೀನಿ. ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನೀವಿನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲದಿದ್ದರೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿ ಒಂದು ಬೆಲ್ ಬಟನ್ ಬರುತ್ತೆ ಸ್ನೇಹಿತರೆ, ಬೆಲ್ ಬಟನ್ ಒತ್ತಿ ಆಲ್ ಸೆಲೆಕ್ಟ್ ಮಾಡಿ. ಸೊ ಈ ರೀತಿ ಮಾಡೋದ್ರಿಂದ ನಾವು ನೆಕ್ಸ್ಟ್ ಏನಾದರೂ ವಿಡಿಯೋ ಅಪ್ಲೋಡ್ ಮಾಡಿದರೆ ಅದರ ನೋಟಿಫಿಕೇಷನ್ ನಿಮ್ಗೆ ಬಂದ್ಬಿಡುತ್ತೆ. ಸೊ ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಏನು ತಪ್ಪು ಅವ್ರು ಮಾಡಿದರು, ಏನು ನಾನು ಸರಿ ಮಾಡಿದೆ ಅದು ತೋರಿಸ್ಕೊಡ್ತೀನಿ. ಸೊ ನನ್ನ ಹತ್ರ ಆಲ್ರೆಡಿ ಎರಡು ಚಾನಲ್ ಬಂದಿದೆ, ಇಲ್ಲಿ ನೋಡ್ಬೋದು. ಒಂದು ಚಾನಲ್ ಹೆಸರು ಅಂಗಳದ ರಂಗೋಲಿ ಅಂತ ಒಂದು ಚಾನಲ್ ಇದೆ, ಇದೊಂದು ಚಾನಲ್ ಇದೆ. ಇನ್ನೊಂದು ರಂಗೋಲಿ ಡಿಸೈನರ್ 1515 ಚಾನಲ್ ಅಂತ ಈ ರೀತಿ ಒಂದು ಚಾನಲ್ ಹೆಸರು ಹಾಕ್ಕೊಂಡು ಈ ರೀತಿ ಚಾನಲ್ ಕ್ರಿಯೇಟ್ ಮಾಡಿ ಕೆಲಸ ಮಾಡ್ತಿದ್ದಾರೆ. ಎರಡೂ ಕೂಡ ರಂಗೋಲಿ ಚಾನಲ್ ಸ್ನೇಹಿತರೆ, ಜಸ್ಟ್ ರಂಗೋಲಿ ವಿಡಿಯೋಸ್ ಇವರೆಲ್ಲ ಚಾನಲ್ ಮೇಲೆ ಅಪ್ಲೋಡ್ ಮಾಡ್ತಿದ್ದಾರೆ. ಎರಡು ಚಾನಲ್ ತೋರಿಸ್ತೀನಿ ನಿಮಗೆ. ಸೊ ಇದು ಅಂಗಳದ ರಂಗೋಲಿ ಅಂತ ಈ ರಂಗೋಲಿ ಚಾನಲ್ ಇದೆ. ಕಂಪ್ಲೀಟ್ ರಂಗೋಲಿ ವಿಡಿಯೋಸೇ ಹಾಕಿದ್ದಾರೆ. ಅದು ಬಿಟ್ಟರೆ ಬೇರೆದೇನು ಈ ಚಾನಲ್ ಮೇಲೆ ಇಲ್ಲ. ಆ್ಯಂಡ್ ಇದು ಕೂಡ ಹಾಗೆ ಇದೆ, ಇವರು ಕೂಡ ರಂಗೋಲಿ ವಿಡಿಯೋಸೇ ಹಾಕ್ತಾರೆ, ನೀವು ನೋಡ್ಬೋದು. ಕಂಪ್ಲೀಟ್ ರಂಗೋಲಿ ವಿಡಿಯೋಸೇ ಇದೆ. ಸೊ ಇಲ್ಲಿ ಈ ಚಾನಲ್ ಮೇಲೆ ಈಗ 2000ಕ್ಕಿಂತ ಜಾಸ್ತಿ ಸಬ್ಸ್ಕ್ರೈಬರ್ಸ್ ಇದ್ದಾರೆ. 2430 ಸಬ್ಸ್ಕ್ರೈಬರ್ಸ್, 650 ವೀಡಿಯೋಸ್ ಹಾಕಿದ್ದಾರೆ. ಇನ್ನೂ ಮಾನಿಟೈಸ್ ಆಗಿಲ್ಲ. ಬಟ್ ಈಗ ಚಾನಲ್ ಮೇಲೆ ಕ್ರೈಟೀರಿಯಾ ಕಂಪ್ಲೀಟ್ ಆಗಿದೆ. ವ್ಯೂಸ್ ಕೂಡ ನೋಡ್ಬೋದು, 8.5 ಲಕ್ಷ ವ್ಯೂಸ್ ಆಗಿದೆ. ಬಟ್ ಈ ಚಾನಲ್ ಮೇಲೆ ಕೆಲವೊಂದಿಷ್ಟು ತಪ್ಪು ಇವ್ರು ಮಾಡಿದರು. ಸೊ ಅದನ್ನೇ ನಾನು ಒಂದು ಸ್ವಲ್ಪ ಸರಿ ಮಾಡಿ ಈಗ ಅಪ್ಲೈ ಮಾಡಲಿಕ್ಕೆ ಟ್ರೈ ಮಾಡ್ತಾಯಿದ್ದೀನಿ.
ಸೊ ಇಲ್ಲಿ ಇವ್ರ ಚಾನಲ್ ಕೂಡ ನೀವು ನೋಡ್ಬೋದು. ಸೊ ಈ ರೀತಿ ಇವ್ರ ಚಾನಲ್ ಮಾಡಿದ್ದಾರೆ. ಸೊ ಈ ರೀತಿ ಚಾನಲ್ ಇದೆ. ಈ ಚಾನಲ್ ಮೇಲೆ ಎಲ್ಲ ರಂಗೋಲೀಸ್ ವಿಡಿಯೋಸ್ ಹಾಕ್ತಿದ್ದಾರೆ. ಬಟ್ ಒಂದು ಚಾನಲ್ ಅಂಗಳದ ರಂಗೋಲಿ ಇವರು ಕ್ರೈಟೀರಿಯಾ ಕಂಪ್ಲೀಟ್. ಇಲ್ಲಿ ತೋರಿಸಿ ನಿಮಗೆ ಎಷ್ಟು ಸಬ್ಸ್ಕ್ರೈಬರ್ಸು ಮತ್ತು ವಾಚ್ ಅವರ್ ಆಗಿದೆ ಅನ್ನೋದು. ಸೊ ವಾಚ್ ಅವರ್ ನೋಡಿ, 13,000 ಲಾಸ್ಟ್ 28 ಡೇಸಲ್ಲೇ 13,000 ವಾಚ್ ಅವರ್ ಆಗಿದೆ. ನಮ್ಗೆ ಬೇಕಾಗಿರೋದು ಲಾಸ್ಟ್ 365 ಡೇಸ್ ನಾನು ತೋರಿಸಿದರೆ 14,000ಕ್ಕಿಂತ ಜಾಸ್ತಿ ವಾಚ್ ಅವರ್ ಇಲ್ಲಿ ಆಗಿದೆ. ಓಕೆ, ನಮ್ಗೆ ಬೇಕಾಗಿರೋದು 4,000, ಬಟ್ 10,000 ಜಾಸ್ತಿ ಆಗಿದೆ. ಓಕೆ, 2.2K subscribers ಕೂಡ ಆಗಿದ್ದಾರೆ. ಇಲ್ಲಿ ಸಬ್ಸ್ಕ್ರೈಬರ್ಸ್ ಕೌಂಟ್ ಕೂಡ ನೋಡ್ಬೋದು. ಇನ್ನು ಈ ಅರ್ನ್ ಸೆಕ್ಷನಲ್ಲಿ ಹೋದರೆ ಇವರಿಗೆ ರಿಯೂಸ್ ಕಂಟೆಂಟ್ ಬಂದಿದೆ. ಓಕೆನಾ, ರೀಯೂಸ್ ಕಂಟೆಂಟ್ ಬಂದಿದೆ. ಅಪ್ಲೈ ಮಾಡಿದ್ರು, ರಿಯೂಸ್ ಕಂಟೆಂಟ್ ಬಂತು. ಈ ರೀತಿ ಎಲ್ಲ ಪ್ರಾಬ್ಲಮ್ ಆಗಿದೆ. ಇನ್ನು ಅಪೀಲ್ ಹಾಕಿಲ್ಲ, because ಇದು ಅಪೀಲ್ ಹಾಕಿದರೆ ಸರಿ ಹೋಗಲ್ಲ ಅಂತ ಹೇಳಿದ್ದೆ ಇವರಿಗೆ. ಅಪೀಲ್ ಹಾಕಿದರೆ ರಿಜೆಕ್ಟ್ ಆಗಿಬಿಡುತ್ತೆ. ಮತ್ತು ನೀವು ಸ್ವಲ್ಪ ಕರೆಕ್ಷನ್ ಇದೆ, ಅದನ್ನೆಲ್ಲ ಮಾಡಿಕೊಂಡು ನಾವು ಏನು ಮಾಡೋಣ, ಫೆಬ್ರವರಿ 15ನೇ ತಾರೀಕಿಗೆ ರೀ ಅಪ್ಲೈ ಮಾಡಲಿಕ್ಕೆ ಬರುತ್ತೆ, ಆವಾಗಲೇ ಅಪ್ಲೈ ಮಾಡೋಣ. ರೀ ಅಪೀಲ್ ಮಾಡೋದು ಬೇಡ, ಕರೆಕ್ಷನ್ ತುಂಬ ಇದೆ, ಅದೆಲ್ಲ ಸರಿ ಮಾಡ್ಕೊಳ್ಳಿ. ಅದೆಲ್ಲ ಮಾಡಿದ ಮೇಲೆ ನಾವು ಅಪ್ಲೈ ಮಾಡೋಣ ಅಂತ ಹೇಳಿದ್ದೆ. ಆಮೇಲೆ ಈ ಚಾನಲ್ ಮೇಲೆ ನಾನೆಲ್ಲ ಸರಿ ಮಾಡಿದ್ದೀನಿ. ಇಲ್ಲೇನಾಗಿತ್ತು ಅಂದರೆ, ಇವ್ರ ಚಾನಲ್ ಮೇಲೆ ಟೈಟಲ್ಲು ಹಾಗೆ ಇತ್ತು. ಓಕೆ, ಟೈಟಲ್ಸು ಹಾಗೆ, ಆಮೇಲೆ ಎಲ್ಲ ವಿಡಿಯೋದಲ್ಲೂ ಒಂದೇ ರೀತಿ ಮ್ಯೂಸಿಕ್. ಸೊ ರೀಯೂಸ್ ಕಂಟೆಂಟ್ ಬರಲಿಕ್ಕೆ ಕಾರಣ ಒಂದೇ ಒಂದು ಮ್ಯೂಸಿಕ್ ಇವ್ರ ಚಾನಲ್ ಮೇಲೆ ಹಾಕಿರೋ ವಿಡಿಯೋದಲ್ಲಿ ಯೂಸ್ ಮಾಡಿರೋದ್ರಿಂದ. ಸೊ ಈ ರೀತಿ ನಾವು ಮಾಡಬಾರ್ದು ಸ್ನೇಹಿತರೆ. ಎಲ್ಲರೂ ಏನು ಮಾಡ್ತೀರಾ, ಒಂದು ಏನೋ ಮ್ಯೂಸಿಕ್ ಇಷ್ಟ ಆಯಿತು ಅಂದರೆ ಎಲ್ಲ ವಿಡಿಯೋದಲ್ಲಿ ಅದು ಹಾಕೋದಕ್ಕೆ ಟ್ರೈ ಮಾಡ್ತೀರಾ. ಸೊ ಇದರಿಂದ ತೊಂದರೆ ತಪ್ಪಿದ್ದಲ್ಲ, ರೀಯೂಸ್ ಕಂಟೆಂಟ್ ಬರುತ್ತೆ. ಫ್ರೀ ಮ್ಯೂಸಿಕ್ ಇದ್ದರೂ ಕೂಡ ನೀವು ಅದನ್ನು ಮೇಲಿನ ಮೇಲೆ ಬಳಸಬಾರ್ದು. ರೀಯೂಸ್ ಅಂದರೆ ಮತ್ತೊಮ್ಮೆ ಮತ್ತೊಮ್ಮೆ ಯೂಸ್ ಮಾಡಿದ್ದು ಅಂತ ಬರುತ್ತೆ. ಸೊ ನೀವು ನೋಡಿ, ಒಂದು ಮ್ಯೂಸಿಕ್ ನಿಮ್ಮ ಹತ್ರ ಇದೆ ಅಂದರೆ ಆ ಮ್ಯೂಸಿಕ್ ಒಂದು ವಿಡಿಯೋದಲ್ಲಿ ಹಾಕಿದ್ದೀರಾ ಅಂದರೆ ಅದನ್ನು ಅಲ್ಲಿಗೆ ಬಿಡಬೇಕು. ಸುಮಾರು ನೀವು ಆಡಿಯೋ ಲೈಬ್ರರಿ ಅಂತ ಇದೆ ನೋಡಿ, ಇಲ್ಲಿ ಆಡಿಯೋ ಲೈಬ್ರರಿ ಅಂತ ಇರುತ್ತೆ. ಸೊ ಆಡಿಯೋ ಲೈಬ್ರರಿಯಲ್ಲಿ ಬೇಜಾನ್ ಮ್ಯೂಸಿಕ್ಸ್ ಇದೆ, ನೀವು ಯೂಸ್ ಮಾಡಲಿಕ್ಕೆ ಆಗಲ್ಲ, ನೀವು ಯೂಸ್ ಮಾಡಲ್ಲ. ನೋಡಿ ಇಲ್ಲಿ ಕೆಳಗಡೆ ನೋಡಿ, 2000ಕ್ಕಿಂತ ಜಾಸ್ತಿ ಮ್ಯೂಸಿಕ್ಸ್ ಇಲ್ಲಿ ತೋರಿಸ್ತಾ ಇದೆ. 2040 ಮ್ಯೂಸಿಕ್ ಇಲ್ಲಿದೆ. ಸೊ ಇಷ್ಟು ಮ್ಯೂಸಿಕ್ ಇರುವಾಗ ನೀವು ಒಂದೇ ಮ್ಯೂಸಿಕನ್ನು ಮೇಲಿನ ಮೇಲೆ ಯೂಸ್ ಮಾಡೋದು, ಯಾಕಂದರೆ ಒಂದು ಮ್ಯೂಸಿಕ್ ನೀವು ಕೇಳಿದ ಮೇಲೆ ಅದೇ ನನಗೆ ಇಷ್ಟ ಆಯಿತು ಅಂತ ಹೇಳಿ ಅದೇ ಮ್ಯೂಸಿಕ್ ನೀವು ಯೂಸ್ ಮಾಡ್ತೀರಾ, ಇದು ತಪ್ಪು. ಈಗ ನೋಡಿ, ಒಂದು ಮ್ಯೂಸಿಕ್ ಯೂಸ್ ಮಾಡಿದ್ದೀರಾ, ಓಕೆ, ಒಂದು ವಿಡಿಯೋದಲ್ಲಿ ಈ ಮ್ಯೂಸಿಕ್ ಯೂಸ್ ಮಾಡಿದ್ದೀರಾ, ಈ ವಿಡಿಯೋ, ಇದೇ ಮ್ಯೂಸಿಕ್ ಇನ್ನೂ ಬೇರೆ ವಿಡಿಯೋದಲ್ಲಿ ಯೂಸ್ ಮಾಡಬೇಕು ಅಂದರೆ ಅಟ್ಲೀಸ್ಟ್ 30 ವಿಡಿಯೋ ಆದರೂ ಹಾಕಬೇಕು. ಈ ಕಂಪ್ಲೀಟ್ 30 ವಿಡಿಯೋಸ್ ಆದಮೇಲೆ ಮತ್ತೆ ನೀವು ಆ ಮ್ಯೂಸಿಕನ್ನು ಯೂಸ್ ಮಾಡಿ ನಡೆಯುತ್ತೆ. ಬಟ್ ಎಲ್ಲದರಲ್ಲೂ ಸೇಮ್ ಮ್ಯೂಸಿಕ್ ಯೂಸ್ ಮಾಡೋದು ರೀಯೂಸ್ ಕಂಟೆಂಟ್. ಸೊ ಇವರು ಕೂಡ ಹಾಗೆ ಮಾಡಿದರು, ಇವರು ಕೂಡ ಅದೇ ರೀತಿ. ಇವರು ಎರಡು ತಪ್ಪು ಮಾಡಿದರು. ಒಂದು, ಚಾನಲ್ ಮೇಲೆ ಹಾಕಿದ ವಿಡಿಯೋಗೆ ಟೈಟಲ್ ಕೂಡ ಸೇಮ್ ಇತ್ತು, ಒಂದೇ ರೀತಿ ಟೈಟಲ್.
ಟೈಟಲ್ ಆ ರೀತಿ ನಡೆಯಲ್ಲ, ರಿಪೀಟೇಟಿವ್, ಆಮೇಲೆ ಮಿಸ್ಲೀಡಿಂಗ್ ಮೆಟಾಡೇಟಾದ ಪಾಲಿಸಿಯಲ್ಲಿ ಬರುತ್ತೆ. ಸೊ ಇದು ನೆನ್ಪಿಟ್ಕೊಳ್ಳಿ. ಟೈಟಲ್ಲು, ಡಿಸ್ಕ್ರಿಪ್ಷನ್ನು, ಟ್ಯಾಗ್ಸು, ಆಮೇಲೆ ತಮ್ನೇಲ್ಸು ಸೇಮ್ ಇರಬಾರ್ದು. ಮಿಸ್ಲೀಡಿಂಗ್ ಮೆಟಾಡೇಟಾ ನಿಮ್ಮ ಚಾನಲ್ ಮೇಲೆ ಹಾಕಿದ ವಿಡಿಯೋಗೆ ಸಂಬಂಧಪಟ್ಟಂಗೆ ಟೈಟಲ್ಲು, ಡಿಸ್ಕ್ರಿಪ್ಷನ್ನು, ಟ್ಯಾಗ್ಸು, ಹ್ಯಾಶ್ಟ್ಯಾಗ್ಸ್ ಇರಬೇಕು, ನೆನಪಿರಲಿ. ಅದಾದಮೇಲೆ ಮ್ಯೂಸಿಕ್ಕು ಕೂಡ ನೀವು ನಿಮ್ಮ ಪ್ರಕಾರ ನಿಮ್ಗೆ ಇಷ್ಟದ್ದು ಒಂದೇ ಮ್ಯೂಸಿಕ್ ಹಾಕಬಾರ್ದು. ಬೇರೆ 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 ಮ್ಯೂಸಿಕ್, ಫ್ರೀ ಮ್ಯೂಸಿಕ್ ಇದೆ ಆಡಿಯೋ ಲೈಬ್ರರಿಯಲ್ಲಿ, ಯೂಟ್ಯೂಬ್ದೇ ಇದೆ, ಫ್ರೀಯಾಗಿ ನೀವು ಯೂಸ್ ಮಾಡ್ಕೋಬೋದು. ಅಲ್ಲಿಂದ ನೀವು ಯೂಸ್ ಮಾಡಿ ಕೆಲಸ ಮಾಡ್ಬೋದು. ಸೊ ಇದು ಈ ರೀತಿ ಇತ್ತು ಇವ್ರ ಚಾನಲ್ ಮೇಲೆ. ಈಗ ಇವ್ರ ಚಾನಲ್ ಮೇಲೆ ನಾನು ಅನಾಲಿಟಿಕ್ಸ್ ಚೆಕ್ ಮಾಡಿದರೆ ಆಲ್ಮೋಸ್ಟ್ ಇವ್ರ ಚಾನಲ್ ಮೇಲೂ ನೋಡಿ, ಅದು ಬೇರೆ ಚಾನಲ್ ಇದೆ, ಇದು ಬೇರೆ ಚಾನಲ್ ಇದೆ. 365 ಡೇಸಲ್ಲಿ ಇವ್ರ ಚಾನಲ್ ಮೇಲೆ ಆಗಿರುವಂಥ ವಾಚ್ ಅವರ್ ತೋರಿಸ್ತೀನಿ ನಿಮಗೆ. 20,000 ವಾಚ್ ಅವರ್ ಆಗಿದೆ. 20,000ಕ್ಕಿಂತ ಜಾಸ್ತಿ ವಾಚ್ ಅವರ್ ಆಗಿದೆ. ನಮ್ಗೆ ಬೇಕಾಗಿರೋದು 4,000, ಆಗಿರೋದು 20,000, 5 ಟೈಮ್ಸ್ ಜಾಸ್ತಿ ಆಗಿದೆ. ಅಲ್ಲಿ 3 ಟೈಮ್ಸ್ ಜಾಸ್ತಿ ಆಗಿದೆ, ಇಲ್ಲಿ 5 ಟೈಮ್ಸ್ ಜಾಸ್ತಿ ಆಗಿದೆ. ಸೊ ಸಬ್ಸ್ಕ್ರೈಬರ್ಸ್ ಕೂಡ 2,438 ಸಬ್ಸ್ಕ್ರೈಬರ್ಸ್ ಇವ್ರ ಚಾನಲ್ ಮೇಲೆ ಆಗಿದೆ ಆ್ಯಂಡ್ ಕ್ರೈಟೀರಿಯಾ ಕಂಪ್ಲೀಟ್ ಆಗಿದೆ ಅನ್ನೋ ಅರ್ಥ ಇದು. ಇನ್ನು ಆರ್ ಸೆಕ್ಷನಲ್ಲಿ ಹೋದರೆ ಇಲ್ಲಿ ಅಪ್ಲೈ ನಾವು ಅಂತ ಇವರಿಗೆ ಬಟನ್ ಬಂದಿದೆ. ಅಪ್ಲೈ ನಾವು ಅಂತ ಬಂದಿತ್ತು, ಬಟ್ ನಾನು ಇವರಿಗೆ ಸಜೆಸ್ಟ್ ಮಾಡಿದ್ದೆ ಇದೆಲ್ಲ ನೀವು ಕರೆಕ್ಷನ್ ಮಾಡಬೇಕು. ಮ್ಯೂಸಿಕ್ಸ್ ಎಲ್ಲ ಇವರು ಒಂದೇ ಮ್ಯೂಸಿಕ್ ಹಾಕಿದ್ರೆ ಅದನ್ನೆಲ್ಲ ಎಡಿಟ್ ಮಾಡಿ ನಾನು ಒಂದೊಂದು ಮ್ಯೂಸಿಕನ್ನು ತೆಗೆದುಹಾಕಿ ಅದನ್ನು ರೀಪ್ಲೇಸ್ ಮಾಡಿದ್ದೀನಿ. ಬೇರೆ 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 ಮ್ಯೂಸಿಕನ್ನು ಹಾಕಿದ್ದೀನಿ. ಸೊ ಹಾಕಿ ಒಂದು ಸ್ವಲ್ಪ ಚೇಂಜಸ್ ಮಾಡಿ ಚಾನಲ್ಗೆ ರೆಡಿ ಮಾಡಿದ್ದೀನಿ. ಈಗ ಅಪ್ಲೈ ಮಾಡಬೇಕಾಗಿದೆ. ಸೊ ಇವ್ರ ಚಾನಲ್ಗೂ ಕೂಡ ಆ ರೀತಿ ನಾನು ಮಾಡಿದ್ದೀನಿ. ಎಲ್ಲ ಮ್ಯೂಸಿಕ್ಸ್ ಎಲ್ಲ ಏನು ರಿಪಿಟೇಟಿವ್ ಮಾಡಿದರು, ಒಂದೇ ಮ್ಯೂಸಿಕನ್ನು ಮೇಲಿದ ಮೇಲೆ ಒಂದು ಎಲ್ಲ ವಿಡಿಯೋದಲ್ಲಿ ಹಾಕಿದ್ರು, ಅದೆಲ್ಲ ತೆಗೆದುಹಾಕಿಬಿಟ್ಟು ಬೇರೆ ಬೇರೆ ಮ್ಯೂಸಿಕನ್ನು ಇಲ್ಲಿ ಯೂಸ್ ಮಾಡಿದ್ದೀನಿ. ಸೊ ಅದು ಎಡಿಟ್ ಮಾಡಿ ಈಗ ಸರಿ ಮಾಡಿದ್ದೀನಿ. ಬಟ್ ಇದು 15ನೇ ತಾರೀಕಿಗೆ ಅಪ್ಲೈ ಮಾಡೋದಿದೆ ಒಂದು ಚಾನಲ್. ಆಮೇಲೆ ಇದು ಈ ಚಾನಲ್ ಏನು ಆ ರಂಗೋಲಿ ಡಿಸೈನರ್ 1515 ಚಾನಲ್ ಏನಿದೆ ಈಗ ಅಪ್ಲೈ ಮಾಡ್ತಿದ್ದೀನಿ. Because ಇವ್ರ ಚಾನಲ್ ಮೇಲೆ ಇನ್ನೂ ಅಪ್ಲೈ ಮಾಡಿಲ್ಲ. ಸೊ ಇಲ್ಲಿ ಅಪ್ಲೈ ಮಾಡೋದಿದೆ. ಸೊ ನಾನೀಗ ಅಪ್ಲೈ ಮಾಡ್ತಿದ್ದೀನಿ, ಅದು ಕೂಡ ಇಲ್ಲಿ ಒಂದು ಸ್ವಲ್ಪ ನಿಮ್ಗೆ ಹೇಳ್ಕೊಡ್ತಾ ಇದ್ದೀನಿ ಅಪ್ಲೈ ಮಾಡೋದು ಇಲ್ಲಿ. ಸೊ ಅಪ್ಲೈ ನಾವು ಮೇಲೆ ಕ್ಲಿಕ್ ಮಾಡಿದರೆ ಈ ರೀತಿ ಪೇಜ್ ಓಪನ್ ಆಗುತ್ತೆ. ಇಲ್ಲಿ ನೋಡಿ, ಈ ರೀತಿ ಪೇಜ್ ಓಪನ್ ಆಯಿತು. ಪೇಜ್ ಓಪನ್ ಆದಮೇಲೆ ನಾವೇನು ಮಾಡಬೇಕು, ಜಸ್ಟ್ ಸ್ಟಾರ್ಟ್ ಮೇಲೆ ಕ್ಲಿಕ್ ಮಾಡಬೇಕು. ಸ್ಟಾರ್ಟ್ ಮೇಲೆ ಕ್ಲಿಕ್ ಮಾಡೋಕ್ಕಿಂತ ಮುಂಚೆ ನೀವು ಯಾರ ಹೆಸರಲ್ಲಿ ಆ್ಯಡ್ಸೆನ್ಸ್ ಕ್ರಿಯೇಟ್ ಮಾಡಬೇಕಂದು ಅಂದ್ಕೊಂಡಿದ್ದೀರಾ ಅವ್ರ ಹೆಸರು ಪ್ಯಾನ್ ಕಾರ್ಡಲ್ಲಿರುವಂಥದ್ದೇ ಹೆಸರು ಇರಬೇಕು, ನೆನಪಿಡಿ. ಯಾರದೇ ಹೆಸರು ಕೊಡಿ, ಪ್ಯಾನ್ ಕಾರ್ಡಲ್ಲಿರುವಂಥದ್ದೇ ಹೆಸರು ಕೊಡಬೇಕು. ಅದರಲ್ಲಿ ಒಂದು ಅಕ್ಷರನೂ ಆ ಕಡೆ ಈ ಕಡೆ ಆಗಬಾರ್ದು. ಆ ರೀತಿ ಚಾನಲ್ ಮೇಲೆ ನೀವು ಏನು ಮಾನಿಟೈಸೇಷನ್ ಅಪ್ಲೈ ಮಾಡ್ತಿದ್ದೀರಾ ಅದರಲ್ಲಿ ಹಾಕೋದಿದೆ. ಸೊ ಅದು ಕರೆಕ್ಟಾಗಿ ನೇಮ್ ಇರಬೇಕು, ನೆನಪಿಡಿ. ಸೊ ಅದು ರೆಡಿ ಮಾಡ್ಕೊಳ್ಳಿ. ಒಂದು ನೀವು ಅಪ್ಲೈ ಮಾಡೋಕ್ಕಿಂತ ಮುಂಚೆ ಅಡ್ರೆಸ್ಸು, ನೇಮು, ಆಮೇಲೆ ನಿಮ್ಮ ಫೋನ್ ನಂಬರ್ ಇದು ರೆಡಿ ಇರಬೇಕು, ನೆನಪಿಡಿ. ಇದೆಲ್ಲ ರೆಡಿ ಮಾಡ್ಕೊಂಡು ಇಟ್ಕೊಂಡು ಆಮೇಲೆ ಅಪ್ಲೈಗೆ ಹೋಗಿ. ಸೊ ಇಲ್ಲಿ ನಾನು ಅಪ್ಲೈಗೆ I accept ಮೇಲೆ ಕ್ಲಿಕ್ ಮಾಡಿ ಫಸ್ಟ್ ಸ್ಟೆಪ್ಪನ್ನು ಸಬ್ಮಿಟ್ ಮಾಡ್ತಿದ್ದೀನಿ, ಸ್ಟಾರ್ಟ್ ಮಾಡ್ತಿದ್ದೀನಿ. ಸೊ ಇಲ್ಲಿ ಫಸ್ಟ್ ಸ್ಟೆಪ್ಪಲ್ಲಿ ಏನೂ ಅಷ್ಟು ಇದು ಇರಲ್ಲ. ಅದು ಜಸ್ಟ್ ಅವ್ರ ಟರ್ಮ್ಸ್ ಆ್ಯಂಡ್ ಕಂಡೀಷನ್ಸ್ಗೆ ನೀವು ಅಗ್ರಿ ಇದ್ದೀರಾ ಅಂತ ಹೇಳಿ ಒಂದು ಚೆಕ್ ಮಾರ್ಕ್ ಮೇಲೆ ಕ್ಲಿಕ್ ಮಾಡಿ ಸಬ್ಮಿಟ್ ಮಾಡಿದರೆ ಅದು ಡನ್ ಅಂತಲೇ ಬಂದ್ಬಿಡುತ್ತೆ. Because ಅದು ನಾವು ಅವರ ಗೈಡ್ಲೈನ್ಸ್ ಪ್ರಕಾರ ನಾವು ಕೆಲಸ ಮಾಡ್ತೀವಿ ಅಂತ ಅವರಿಗೆ ಪರ್ಮಿಷನ್ ಕೊಟ್ಟಾಗೆ ನಾವು. ಓಕೆ, ಇನ್ನು ಸ್ಟೆಪ್ 2 ಇದೆ. ಸ್ಟೆಪ್ 2ನಲ್ಲಿ ಇದು ಮೇನ್ ಇರೋದು, ಇದೇ ಮೇನ್ ನಾವು ಮಾಡಬೇಕಾಗಿರೋದು ಮೇನ್ ಸ್ಟೆಪ್ಪೇ ಇದೆ. ಸಬ್ಮಿಟ್ ಮಾಡೋದು, ಡೀಟೇಲ್ಸ್ ಹಾಕೋದು, ಇದೆಲ್ಲ ಇದರಲ್ಲೇ ಇರುತ್ತೆ. ಸೊ ಮೇನ್ ಸ್ಟೆಪ್ಪಲ್ಲಿ ನೀವು ಒಂದು ಸ್ವಲ್ಪ ಗಮನ ಕೊಟ್ಟು ಕೆಲಸ ಮಾಡಿ. ಇನ್ನು ಸ್ಟಾರ್ಟ್ ಮೇಲೆ ಕ್ಲಿಕ್ ಮಾಡ್ತೀನಿ. ಸ್ಟಾರ್ಟ್ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಇಲ್ಲಿ step 2, you will be redirected to AdSense for YouTube to complete this step ಅಂತ ಇದೆ. ಸೊ ಇಲ್ಲಿ ಈ ಸ್ಟೆಪ್ಪಲ್ಲಿ ನಾವೇನು ಮಾಡಬೇಕು, ನಮ್ಮ ಹತ್ರ ಯಾವುದೇ ಆ್ಯಡ್ಸೆನ್ಸ್ ಇಲ್ಲ, ಇಲ್ಲಿವರೆಗೆ ಯಾವುದೇ ಆ್ಯಡ್ಸೆನ್ಸ್ಗೆ ನಾವು ಅಪ್ಲೈ ಮಾಡಿಲ್ಲ, ಇದೇ ಫಸ್ಟ್ ಟೈಮ್ ಅಪ್ಲೈ ಮಾಡ್ತಿದ್ದೀವಿ ಅಂದರೆ no I don't have an existing account ಅಂತ ಇದೆ, ಸೆಕೆಂಡ್ ನಂಬರ್, ಅದನ್ನು ಕ್ಲಿಕ್ ಮಾಡಬೇಕು. ನಿಮ್ಮ ಹತ್ರ ಆಲ್ರೆಡಿ ಅಕೌಂಟ್ ಇದೆ ಅಂದರೆ, ನೀವು ಮೊದಲು ಯೂಟ್ಯೂಬ್ ಮಾಡಿದ್ದೀರಾ, ಅಪ್ಲೈ ಎಲ್ಲ ಮಾಡಿದ್ದೀರಾ, ಮಾಡಾಗಿದೆ ಅಂದರೆ ಅದನ್ನೇ ನೀವು ಕನೆಕ್ಟ್ ಮಾಡ್ಕೋಬೇಕು. ಇದು ನೆನಪಿರಲಿ, ಒಂದು ಹೆಸರಲ್ಲೇ, ಒಬ್ಬರ ಹೆಸರಲ್ಲೇ ಒಂದೇ ಒಂದು ಆ್ಯಡ್ಸೆನ್ಸ್ ಮಾಡಲಿಕ್ಕೆ ಅವಕಾಶ ಇರುತ್ತೆ. ಇನ್ನು ಬೇರೆದು ಏನಾದರೂ ಮತ್ತೆ ನೀವು ಬೇರೆ ಚಾನಲ್ ಇದೆ, ಒಂದು ಬೇರೆ ಹೆಸರಲ್ಲಿ ಏನಾದರೂ ಮಾಡಬೇಕು ಅಂದರೆ ಮಾಡ್ಬೋದು. ಬಟ್ ನಿಮ್ಮ ಹತ್ರ ಈಗಾಗಲೇ ಇರೋ ಆ್ಯಡ್ಸೆನ್ಸ್ ಕನೆಕ್ಟ್ ಮಾಡ್ತೀನಿ ಅಂದರೆ yes I have an existing AdSense for YouTube or AdSense account ಅಂತ ಇದೆ, ಅದನ್ನು ಕ್ಲಿಕ್ ಮಾಡಬೇಕು. ಬಟ್ ಇವ್ರ ಕೇಸಲ್ಲಿ ಇವ್ರ ಹತ್ರ ಯಾವುದೇ ಆ್ಯಡ್ಸೆನ್ಸ್ ಇಲ್ಲ, ಇದೇ ಫಸ್ಟ್ ಟೈಮ್ಗೆ ಆ್ಯಡ್ಸೆನ್ಸ್ ಅಪ್ಲೈ ಮಾಡ್ತಿದ್ದಾರೆ. ಸೊ ಹಾಗಾಗಿ ನಾನೇನು ಮಾಡ್ತೀನಿ, no I don't have an existing account ಅಂತ ಇದೆ, ಇದ್ರ ಮೇಲೆ ಕ್ಲಿಕ್ ಮಾಡಿ ಇಲ್ಲಿ ಕಂಟಿನ್ಯೂ ಅಂತ ಇದೆ, ಕಂಟಿನ್ಯೂ ಮೇಲೆ ಕ್ಲಿಕ್ ಮಾಡ್ತೀನಿ. ಕಂಟಿನ್ಯೂ ಮೇಲೆ ಕ್ಲಿಕ್ ಮಾಡಿದರೆ ಪೇಜ್ ಬೇರೆ ಕಡೆ ರೀಡೈರೆಕ್ಟ್ ಆಗಿ ಒಂದು ಹೊಸ ಟ್ಯಾಬ್ನಲ್ಲಿ ಓಪನ್ ಆಗಿ ಇಲ್ಲಿ ಮೇಲ್ ID ಕೇಳುತ್ತೆ. ಯಾವ ಮೇಲ್ ಐಡಿಯಿಂದ ನೀವು ಗೂಗಲ್ ಆ್ಯಡ್ಸೆನ್ಸ್ ಕ್ರಿಯೇಟ್ ಮಾಡಬೇಕು ಅಂದ್ಕೊಂಡಿದ್ದೀರಾ ಅದನ್ನು ಸೆಲೆಕ್ಟ್ ಮಾಡಿ ಅಂತ ಇಲ್ಲಿ ಕೇಳುತ್ತೆ. ಸೊ ನಿಮ್ಮ ಹತ್ರ ಈ ಅಕೌಂಟ್ ಇದ್ದರೆ ಇದೇ ಅಕೌಂಟಲ್ಲಿ ಮಾಡ್ತೀನಿ ಅಂದರೆ ಅದನ್ನು ಮೇಲ್ ಫಸ್ಟ್ ಇರುವಂಥ ಅಕೌಂಟಲ್ಲೇ ನೀವು ಕ್ಲಿಕ್ ಮಾಡಬೇಕು. ಇಲ್ಲ ಯೂಸ್ ಅನದರ್ ಅಕೌಂಟ್ ಅಂತ ಇದೆ. ಸೊ ಇಲ್ಲಿ ಯೂಸ್ ಅನದರ್ ಅಕೌಂಟ್ ಅಂದರೆ ನಿಮ್ಮ ಹತ್ರ ಮೇಲ್ ID ಇತ್ತು ಅಂದರೆ ಆ ಮೇಲ್ ಐಡಿಯಿಂದ ನೀವು ಕನೆಕ್ಟ್ ಮಾಡ್ಕೋಬೋದು, ಇಲ್ಲಾಂದರೆ ಹೊಸ ಮೇಲ್ ID create ಮಾಡಿ ಯೂಸ್ ಅನದರ್ ಅಕೌಂಟ್ನಲ್ಲಿ ನೀವು ಫಿಲಪ್ ಮಾಡಿ ಎಲ್ಲ ಮಾಡ್ಕೋಬೇಕು. ಸೊ ನಮ್ಮ ಕೇಸಲ್ಲಿ ನಾವು ರಂಗೋಲಿ ಡಿಸೈನರ್ 1511 ಚಾನಲ್ ಏನಿದೆ, ಅವ್ರ ಮೇಲ್ ID ಏನಿದೆ ಅದಕ್ಕೆ ನಾನು ಕನೆಕ್ಟ್ ಮಾಡ್ತಾ ಇದ್ದೀನಿ, ಅದಕ್ಕೆ ನಾನು ಕ್ಲಿಕ್ ಮಾಡಿದೆ. ಸೊ ಕ್ಲಿಕ್ ಮಾಡಿದ ಮೇಲೆ ಆ್ಯಡ್ಸೆನ್ಸಲ್ಲಿ ಬರ್ತೀವಿ. ಆ್ಯಡ್ಸೆನ್ಸಲ್ಲಿ ನೋಡಿ let's get you started ಅಂತ ಬರುತ್ತೆ. ಆಮೇಲೆ ಚಾನಲ್ URL ತೋರಿಸುತ್ತೆ, your channel ಅಂತ ಇಲ್ಲಿ URL ಕಾಣ್ತಿದೆ. ಆಮೇಲೆ ಕೆಳಗಡೆ your billing country territory ಅಂತ ಕೇಳ್ತಿದೆ. ಕಂಟ್ರಿ ಟೆರಿಟರಿ ಹಾಕಿ ಸೆಲೆಕ್ಟ್ ಮಾಡಬೇಕು ಇಲ್ಲಿ. ಸೊ ಮೊದಲು ನಾವೇನು ಮಾಡಬೇಕು, ಕಂಟ್ರಿ ಸೆಲೆಕ್ಟ್ ಮಾಡಬೇಕು. ನಾವು ಇಂಡಿಯಾ ಸೆಲೆಕ್ಟ್ ಮಾಡೋಣ. ನಮ್ಮ ಭಾರತನ ಇಲ್ಲಿ ನಾವು ಸೆಲೆಕ್ಟ್ ಮಾಡ್ತೀವಿ. ನಿಮ್ಮ ಕಂಟ್ರಿ ಯಾವುದಿದೆ ನೀವು ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಅದಾದ ಮೇಲೆ AdSense for YouTube terms and conditions ಇದೆ, ಇದೆಲ್ಲ ಬಂದಿರುತ್ತೆ, ಇಲ್ಲಿ ನೋಡ್ಬೋದು. ಟರ್ಮ್ಸ್ ಆ್ಯಂಡ್ ಕಂಡೀಷನ್ಸ್ ನೀವು ಬೇಕು ಅಂದರೆ ಓದ್ಕೋಬೋದು, ನೋಡ್ಕೋಬೋದು ಏನೇನು ಕಂಡೀಷನ್ಸ್ ಇದೆ ಅಂತ. ಸೊ ಇದೆಲ್ಲ ನೋಡಿದ ಮೇಲೆ ಇಲ್ಲಿ I have read and accept the agreement ಅಂತ ಇದೆ, ಇದರ ಮೇಲೆ ಕ್ಲಿಕ್ ಮಾಡಿ. ಸೆಟಪ್ ಅಕೌಂಟ್ ಅಂತ ಇದೆ ನೋಡಿ, ಸೆಟಪ್ ಅಕೌಂಟ್, ಇದರ ಮೇಲೆ ನಾವು ಕ್ಲಿಕ್ ಮಾಡಬೇಕು.
ಇಲ್ಲಿರೋದೇ ಮೇನ್ ನೋಡಿ. ಈಗ ಇದಿಷ್ಟು ಇದು ಎಲ್ಲ ಮೇನ್ ಇದೆ. ಸ್ಟೆಪ್ 2 ಎಲ್ಲನೂ ಮೇನ್ ಪಾರ್ಟ್ ಇರೋದು ಆ್ಯಡ್ಸನ್ಸ್ಗೆ. ಸೊ ಇದು ನೀವು ಕರೆಕ್ಟಾಗಿ ಮಾಡಬೇಕು. ಇನ್ನು ಇಲ್ಲಿ ಅಕೌಂಟ್ ಟೈಪಲ್ಲಿ ಬಿಸ್ನೆಸ್ ಇದ್ರೆ ಬಿಸ್ನೆಸ್ ಬೇಕು ಅಂದರೆ ಬಿಸ್ನೆಸ್ ಸೆಲೆಕ್ಟ್ ಮಾಡಿ, ಇಂಡಿವಿಜುವಲ್ ಬೇಕು ಅಂದರೆ ಇಂಡಿವಿಜುವಲ್ ಸೆಲೆಕ್ಟ್ ಮಾಡಿ. ಬಟ್ ಯೋಚನೆ ಮಾಡಿ ಸೆಲೆಕ್ಟ್ ಮಾಡಿ. ಇಂಡಿವಿಜುವಲ್ ಸೆಲೆಕ್ಟ್ ಮಾಡಬೇಕು ಅಂದರೆ ನಾವು ಓನಾಗಿ ಏನಾದರೂ ಈ ವಿಡಿಯೋಸ್ ಅದು ಮಾಡ್ತಾ ಇರ್ತೀವಿ ಅಂದರೆ ಅದು ಇಂಡಿವಿಜುವಲ್ ಇರುತ್ತೆ. ಬಿಸ್ನೆಸ್ ಪರ್ಪಸ್ ಏನಾದರೂ ಮಾಡ್ತಿದ್ರೆ ಅದು ಬಿಸ್ನೆಸ್ ಸೆಲೆಕ್ಟ್ ಮಾಡಬೇಕು. ಆಲ್ಮೋಸ್ಟ್ ಆಲ್ ಇಂಡಿವಿಜುವಲ್ ಮಾಡ್ತೀವಿ, ಇಂಡಿವಿಜುವಲ್ಲೇ ಸೆಲೆಕ್ಟ್ ಇರಲಿ, ಏನೂ ಚೇಂಜ್ ಮಾಡಲಿಕ್ಕೆ ಹೋಗ್ಬೇಡಿ. ಅಕೌಂಟ್ ಟೈಪಲ್ಲಿ ಇಂಡಿವಿಜುವಲ್ ಸೆಲೆಕ್ಟ್ ಮಾಡಿಕೊಂಡು ಇಲ್ಲಿ ನೇಮ್ ಆ್ಯಂಡ್ ಅಡ್ರೆಸ್ ಅಂತ ಬಂದಿದೆ. ನೇಮ್ ನಿಮ್ಮ ಚಾನಲ್ ನೇಮ್ ತೊಗೊಂಡಿರುತ್ತೆ ಬೈ ಡಿಫಾಲ್ಟ್. ಸೊ ಅದನ್ನು ನೀವು ಚೇಂಜ್ ಮಾಡಿ ಯಾರ ಹೆಸರಲ್ಲೇ ನೀವು ಆ್ಯಡ್ಸೆನ್ಸ್ ಮಾಡಬೇಕು ಅಂದ್ಕೊಂಡಿದ್ದೀರಾ ಅವ್ರ ಹೆಸರನ್ನು ಇಲ್ಲಿ ಹಾಕಬೇಕು ಸ್ನೇಹಿತರೆ. ಸರಿಯಾಗಿ ಮೊದಲು ಇದು ನಿಮ್ಮ ನೇಮ್ ಫಿಲ್ ಮಾಡಿ. ಪ್ಯಾನ್ ಕಾರ್ಡ್ ಇಲ್ಲಿ ಅಲ್ಲಿ ಏನಿದೆ ನೇಮ್ ಆ್ಯಂಡ್ ಅಡ್ರೆಸ್ಸಲ್ಲಿ ನೇಮಲ್ಲಿ ನಿಮ್ಮ ಪ್ಯಾನ್ ಕಾರ್ಡಲ್ಲಿ ಹೇಗೆ ನೇಮ್ ಇದೆ ಅದೇ ರೀತಿ ನೇಮ್ ಹಾಕಬೇಕು, ನೆನಪಿಡಿ. ಇದು ಮಾತ್ರ ನೆನಪಿಡಬೇಕು. ತುಂಬ ಸರಿ ಹೇಳ್ತಿದ್ದೀನಿ, ಇದು ತುಂಬ ಇಂಪಾರ್ಟೆಂಟ್ ಇರುತ್ತೆ, ಅದಕ್ಕೆ ಇದೆಲ್ಲ ಹೇಳ್ತಾ ಇರ್ತೀನಿ. ಇನ್ನು ಸೆಕೆಂಡ್ ಕಾಲಮ್ನಲ್ಲಿ ಅಡ್ರೆಸ್ ಕಂಪ್ಲೀಟಾಗಿ ಅಡ್ರೆಸ್ ಹಾಕಿ, ಪ್ರಾಪರ್ ಅಡ್ರೆಸ್ ನಿಮ್ಮ ಪತ್ರ ಹಾಕಿದರೆ ನಿಮ್ಗೆ ತಲುಪಬೇಕು ಅಂತ ಅಡ್ರೆಸ್ ಇರಬೇಕು. ಅಡ್ರೆಸ್ ಇಂಥದ್ದೇ ಹಾಕಬೇಕು ಅಂತ ಏನೂ ಇರಲ್ಲ. ನಿಮ್ಮ ಹತ್ರ ಈಗ ಒಂದು ಪ್ರೆಸೆಂಟ್ ಅಡ್ರೆಸ್ ಇದೆ, ನೀವು ಎಲ್ಲಿದ್ದೀರಾ ಆ ಅಡ್ರೆಸ್ಸನ್ನೇ ನೀವು ಹಾಕ್ಬೋದು. ನಿಮ್ಮ ಹತ್ರ ಡಾಕ್ಯುಮೆಂಟ್ಸಲ್ಲಿರುವಂಥದ್ದೇ ಹಾಕಬೇಕು ಅಂತ ಏನೂ ಇಲ್ಲ. ನಿಮ್ಮ ಅಡ್ರೆಸ್ಗೆ ಪತ್ರ ಹಾಕಿದರೆ ತಲುಪಬೇಕು ಅಂತ ಅಡ್ರೆಸ್ ನೀವು ಕೊಡಬೇಕು ಅಷ್ಟೇ. ಅಡ್ರೆಸ್ ಲೈನ್ 2 ಅಲ್ಲಿ ಡೀಟೇಲ್ಸ್ ಹಾಕಿ, ಅದಾದಮೇಲೆ ಲೈನ್ 2 ಅಲ್ಲಿ ಮಿಕ್ಕಿದ್ದು ಒಂದು ಸ್ವಲ್ಪ ಏನು ಅಡ್ರೆಸ್ ಇದೆ ಅದಿಷ್ಟು ಹಾಕಿ, ಅದರ ಜೊತೆ ಅಡ್ರೆಸ್ ಲೈನ್ 2 ಅಲ್ಲೇ ನಿಮ್ಮ ಒಂದು ಫೋನ್ ನಂಬರ್ ತಪ್ಪದೆ ಮರೆಯದೆ ಹಾಕಿ ಸ್ನೇಹಿತರೆ. ಇದು ನಾನು ತುಂಬ ಒತ್ತು ಕೊಟ್ಟು ಹೇಳೋ ವಿಚಾರ ಸ್ನೇಹಿತರೆ, ಇದನ್ನು ನೀವು ಮರೆಯದೆ ಹಾಕಬೇಕು. ಓಕೆ, ಇಲ್ಲಿ ನೀವು ನಿಮ್ಮ ಕಾಂಟ್ಯಾಕ್ಟ್ ನಂಬರ್ ಚಾಲ್ತಿಯಲ್ಲಿರುವಂಥ ನಂಬರನ್ನು ಹಾಕಿ. ಓಕೆ, ಅದಾದ ಮೇಲೆ ಸಿಟಿ ಹಾಕಿ, ಪಿನ್ ಕೋಡ್ ಹಾಕಿ, ಅಡ್ರೆಸ್ ಕರೆಕ್ಟ್ ಹಾಕಿ ಆದಮೇಲೆ ಸ್ಟೇಟ್ ಸೆಲೆಕ್ಟ್ ಮಾಡಬೇಕು. ಸ್ಟೇಟ್ ಇಷ್ಟು ಸೆಲೆಕ್ಟ್ ಮಾಡಿ, ಪಿನ್ ಕೋಡ್ ಹಾಕ್ತಿದ್ದೀನಿ. ಪಿನ್ ಕೋಡ್ ಹಾಕಿದ ಮೇಲೆ ಸ್ಟೇಟ್ ಸೆಲೆಕ್ಟ್ ಮಾಡಿ. ಸ್ಟೇಟಲ್ಲಿ ನಾನು ಕರ್ನಾಟಕ ಸೆಲೆಕ್ಟ್ ಮಾಡ್ತಿದ್ದೀನಿ. ಕರ್ನಾಟಕ ಸೆಲೆಕ್ಟ್ ಮಾಡಿ, ಇಲ್ಲಿ ಸ್ಪೇಸ್ ಕೊಡಬಾರ್ದು, ನೆನ್ಪಿಡಿ. ಇದಿಷ್ಟಾದಮೇಲೆ ನಾವು ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಬೇಕು. ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಬೇಕು. ಅಡ್ರೆಸ್ ಎಲ್ಲ ಕರೆಕ್ಟ್ ನೋಡಿಕೊಂಡು ಸರಿಯಾಗಿ ಎಲ್ಲ ಹಾಕಿದ್ದೀರಲ್ಲ ಚೆಕ್ ಮಾಡಿಕೊಂಡು ಅಕೌಂಟ್ ಟೈಪ್ ಚೆಕ್ ಮಾಡಿ ಸಬ್ಮಿಟ್ ಮಾಡಿ. ಸಬ್ಮಿಟ್ ಮಾಡಿ ಜಸ್ಟ್ ವೇಟ್ ಮಾಡಬೇಕು. ಯಾವುದೇ ಬಟನ್ ನೀವು ಕ್ಲಿಕ್ ಮಾಡಲಿಕ್ಕೆ ಹೋಗಬೇಡಿ, ಜಸ್ಟ್ ವೇಟ್ ಮಾಡಿ, ವೇಟ್ ಮಾಡಿ, ವೇಟ್ ಮಾಡಿ, ವೇಟ್ ಮಾಡಿ, ಯಾವುದೇ ಬಟನ್ ಕ್ಲಿಕ್ ಮಾಡಬೇಡಿ. ಹಾಗೆ ನೋಡಿ, ನೀವು ಮೊಬೈಲಿಂದ ಏನಾದರೂ ಮಾಡ್ತಿದ್ರೆ ಕಾಲ್ಸ್ ಬರದ ಹಾಗೆ ನೋಡ್ಕೊಳ್ಳಿ. Because ನಾವು ಅಪ್ಲೈ ಮಾಡ್ತಾ ಇರ್ತೀವಿ, ಏನೋ ಕಾಲ್ಸ್ ಬಂತು ಅಂದರೆ ರಿಫ್ರೆಶ್ ಆಗಿಬಿಡುತ್ತೆ. ಸೊ ಈ ರೀತಿ ಎಲ್ಲ ಮಾಡಬೇಡಿ, ಕಂಪ್ಲೀಟಾಗಿ ಕಾಲ್ ಅವಾಯ್ಡ್ ಮಾಡಿಬಿಡಿ. ಬರೀ ನೆಟ್ ಕನೆಕ್ಟ್ ಮಾಡಿಕೊಂಡು ನಿಮ್ಮ ಚಾನಲ್ ಮೇಲೆ ಏನು ಮಾನಿಟೈಸೇಷನ್ಗೆ ಅಪ್ಲೈ ಮಾಡಬೇಕಾಗಿದೆ ಅದನ್ನು ಮಾಡಿ. ಸೊ ಇಲ್ಲಿ ನೋಡಿ ಅಪ್ಡೇಟ್ ಆಗಿ ಬಂತು. ನಾನು ಏನೂ ಕ್ಲಿಕ್ ಮಾಡಲಿಲ್ಲ, ಸುಮ್ಮನೆ ಜಸ್ಟ್ ವೇಟ್ ಮಾಡ್ತಾ ಇದ್ದೆ. Because ನಾವು ವೇಟ್ ಮಾಡಬೇಕು. ವೇಟ್ ಮಾಡಿದ ಮೇಲೆ ಇಲ್ಲಿ ಇನ್ ಪ್ರೋಗ್ರೆಸ್ ಅಂತ ಬಂದಿದೆ.
ಓಕೆ, ಇನ್ ಪ್ರೋಗ್ರೆಸ್ ಅಂತ ಬಂತು. ಸ್ಟೆಪ್ 1 ಅಂತೂ ಆಲ್ರೆಡಿ ಡನ್ ಆಗಿದೆ. ಇನ್ನು ಥರ್ಡ್ ಸ್ಟೆಪ್ ಸ್ಟಾರ್ಟ್ ಆಗಿಲ್ಲ. ಸೊ ಸೆಕೆಂಡ್ ಸ್ಟೆಪ್ಪಲ್ಲಿ ಏನು ಈ ಡನ್ ಅಂತ ಬಂತು ಅಂದರೆ ಆಟೋಮೆಟಿಕಲಿ ಈ ಸ್ಟೆಪ್ ತಾನಾಗಿ ಸ್ಟಾರ್ಟ್ ಆಗಿಬಿಡುತ್ತೆ. ನಾವೇನು ಕ್ಲಿಕ್ ಮಾಡೋದು ಬೇಕಾಗಿಲ್ಲ. ನಮ್ಮ ಕಂಟೆಂಟ್ ಯೂಟ್ಯೂಬ್ ಚೆಕ್ ಮಾಡುತ್ತೆ, ಏನು ಕಂಟೆಂಟ್ ಹಾಕಿದ್ದೀರಾ, ಯಾವ ರೀತಿ ಕಂಟೆಂಟ್ ಹಾಕಿದ್ದೀರಾ, ಏನೇನು ವೀಡಿಯೋಸ್ ಹಾಕ್ತಿದ್ದೀರಾ, ಅದೆಲ್ಲ ಚೆಕ್ ಮಾಡುತ್ತೆ. ಸೊ ಇನ್ ಪ್ರೋಗ್ರೆಸ್ಸಲ್ಲಿದೆ. ಇವತ್ತು ನಾನು ಅಪ್ಲೈ ಮಾಡಿದ್ದೀನಿ. ಅಪ್ಲೈ ಮಾಡಿರೋ ಡೇಟ್ ಕೂಡ ಇಲ್ಲಿ ತೋರಿಸ್ತೀನಿ ನಿಮಗೆ, ಏನಾಯಿತು ಅನ್ನೋದು ಕೂಡ ನಾವು ನೋಡೋಣ. Because ನಾವು ತುಂಬ ಟುಡೇ ಡೇಟ್ ಹಾಕ್ತೀನಿ, ತುಂಬ ಎಡಿಟ್ ಅದು ಎಲ್ಲ ಮಾಡಿ ನಾವು ಅಪ್ಲೈ ಮಾಡಿದ್ದೀವಿ. ಸೊ ಏನು ಬರುತ್ತೆ ಅದು ನಾವು ನೋಡಬೇಕು. ಸೊ ತಪ್ಪು ಮಾಡಿದರೆ ರಿಜೆಕ್ಟ್ ಆಗುತ್ತೆ. ತಪ್ಪು ಮಾಡಿದರೆ ಅದನ್ನು ಸರಿ ಮಾಡಿಕೊಂಡು ನಾವು ಏನೇನು ಮಾಡಬೇಕು ಅದೆಲ್ಲ ನೋಡಿಕೊಂಡು ನಾವು ಕರೆಕ್ಟಾಗಿ ಅಪ್ಲೈ ಮಾಡಬೇಕು. ಸೊ ನೋಡಿ ಇಲ್ಲಿ 12 ಗಂಟೆ ಆಗಿದೆ. 12 ಮಧ್ಯಾಹ್ನ 12 ಗಂಟೆ, ಮಂಡೇ 3ನೇ ತಾರೀಕು ಫೆಬ್ರವರಿ 2025ರಂದು ನಾನು ಅಪ್ಲೈ ಮಾಡ್ತಿದ್ದೀನಿ. ಸೊ ಬೆಂಗಳೂರು ಇಲ್ಲಿ ತೋರಿಸ್ತಾ ಇದೆ, ಟೈಮಿಂಗ್ ಅರ್ಬನ್ ಕನ್ನಡ ಕರ್ನಾಟಕ. ಸೊ ಇದು ಡೇಟ್ ಇದೆ. ಇವತ್ತು ನಾನು ಅಪ್ಲೈ ಮಾಡಿದ್ದೀನಿ. ಓಕೆ, ಅಪ್ಲೈ ಮಾಡಿದ ಮೇಲೆ ಅಟ್ಲೀಸ್ಟ್ 24 ಅವರ್ಸ್ ಆದರೂ ಬೇಕು. ಎಲ್ಲ ಸರಿ ಇತ್ತು ಅಂದರೆ ಬೇಗ ಆಗುತ್ತೆ, ಇಲ್ಲಾಂದರೆ ಕಂಟೆಂಟ್ ಚೆಕ್ ಆಗುತ್ತೆ. ಕಂಟೆಂಟ್ ಚೆಕ್ ಆಗಿ ರೆಡಿಯಾಗಿ ಬರಲಿಕ್ಕೆ ಒಂದು 3-4 ದಿನ ಟೈಮ್ ತೊಗೋಬೋದು. ಸೊ ನಾನು ಅಪ್ಲೈ ಮಾಡಿದ್ದೀನಿ. ನೀವೇನಾದರೂ ಈ ರೀತಿ ತಪ್ಪು ಮಾಡಿದರೆ ಅದನ್ನೆಲ್ಲ ಸರಿ ಮಾಡ್ಕೊಳ್ಳಿ. ತಪ್ಪುಗಳನ್ನು ನಾನು ಮುಂಚೆನೇ ಹೇಳಿದ್ದೀನಿ, ಈಗಲಾದರೂ ಹೇಳ್ತೀನಿ. ವಿಡಿಯೋ ಮೇಲೆ ನೀವು ಮ್ಯೂಸಿಕ್ ಯೂಸ್ ಮಾಡ್ತಿದ್ರೆ ಯೂಟ್ಯೂಬ್ ಆಡಿಯೋ ಲೈಬ್ರರಿಯಿಂದ ತಗೊಳ್ಳಿ, ಬಟ್ ಒಂದೇ ಮ್ಯೂಸಿಕ್ಕನ್ನು ಎಲ್ಲ ವಿಡಿಯೋದಲ್ಲಿ ಯೂಸ್ ಮಾಡಬೇಡಿ, ಬೇರೆ ಬೇರೆ ಮ್ಯೂಸಿಕ್ ಬೇಕು. ನಾನು ಹೇಳೋದೇನು ಅಂದರೆ, ನೀವು ಏನೇ ಕೆಲಸ ಮಾಡಿ ಸ್ನೇಹಿತರೆ, ನೀವು ನಿಮ್ಮ ವಿಡಿಯೋದಲ್ಲಿ ನಿಮ್ಮ ವಾಯ್ಸ್ ಓವರ್ ಮಾಡಿದರೆ ತುಂಬ ಚೆನ್ನಾಗಿರುತ್ತೆ. ಇದು ನನ್ನ ಒಂದು ವಿಚಾರ. ಎಷ್ಟು ನೀವು ನಿಮ್ಮ ಸ್ವಂತದ್ದನ್ನು ಮಾಡ್ತೀರಾ ಅದು ತುಂಬ ಬೆಟರ್ ಇರುತ್ತೆ. ಇನ್ನೊಂದು ಇಲ್ಲಿ ಇದರಲ್ಲಿ ಒಂದು ಇನ್ಫಾರ್ಮೇಷನ್ ಕೊಡ್ತೀನಿ ನಿಮಗೆ. ಇಲ್ಲಿ ನೋಡಿ, ಒಂದು ವಿಡಿಯೋ ಮಾಡ್ತಾರೆ ಅವರು, ಇಲ್ಲಿ ತೋರಿಸಿ ನಿಮಗೆ. ಇವರು ಒಂದು ವಿಡಿಯೋ ಮಾಡ್ತಾರೆ ಈ ರೀತಿ. ಸೊ ಈ ರೀತಿ ವಿಡಿಯೋ ಮಾಡಿದರೆ ಸ್ನೇಹಿತರೆ, ಒಂದು ಸ್ವಲ್ಪ ನೋಡಿ, ಇದರಲ್ಲಿ ಈ ರೀತಿ ವಿಡಿಯೋ ಮಾಡಿದ್ದಾರೆ ಇವರು. ತುಂಬ ವಿಡಿಯೋಸ್ ಎಲ್ಲ ಇದೇ ರೀತಿ ಇದೆ. ಸೊ ಇದು ಸಿಮಿಲರ್ ಕಾಣುತ್ತೆ. ಸೊ ನೀವೇನು ಮಾಡಬೇಕು, ಇಲ್ಲೊಂದು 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 ಏನಾದರೂ ಒಂದು ಹೂವು ಇಡಿ, ಇಲ್ಲ ಪಾಟ್ಸ್ ಇಡಿ, ಏನಾದರೂ ಇಡಿ. Because day by day ಇಲ್ಲಿ ಏನಾದರೂ ಇಟ್ಟರೆ ಒಂದು ಚೇಂಜಸ್ ಕಾಣುತ್ತೆ. ನೀವು ಇದನ್ನು ತಪ್ಪದೆ ಮಾಡಿ, ಸಿಮಿಲರ್ ಕಾಣಲ್ಲ. ಹೂವು ನೋಡಿ, ಒಂದಿನ ಬೇರೆ ಹೂವು, ಇನ್ನೊಂದು ದಿನ ಬೇರೆ ಹೂವು, ಒಂದು 4 ಹೂವು ಇಡೋದು, ಒಂದೆರಡು ಹೂವು ಇಡೋದು, ಒಂದು ಹೂವು ಇಡೋದು, ಈ ರೀತಿ ಒಂದು ಸ್ವಲ್ಪ ಏನಾದರೂ ಇಟ್ಕೊಂಡು, ಏನೋ ಮನೆಯಲ್ಲಿ ಏನೋ ಇರುತ್ತೆ, ಫ್ಲವರ್ ಪಾಟ್ಸ್ ಇರುತ್ತೆ, ಅದೆಲ್ಲ ಒಂದು ಸ್ವಲ್ಪ ಇಲ್ಲಿ ಏನಾದರೂ ಹಾಕಬೇಕು. ಇಲ್ಲಾಂದರೆ ಸೇಮ್ ಸಿಮಿಲರ್ ಅಂತ ಯೂಟ್ಯೂಬ್ ರಿಜೆಕ್ಟ್ ಮಾಡೋ ಚಾನ್ಸ್ ಇರುತ್ತೆ. ಇದು ಕೂಡ ಒಂದು ಸ್ವಲ್ಪ ರಂಗೋಲಿ ಹಾಕ್ತಿದ್ದೀರಾ, ಮಾತಾಡಲ್ಲ ಅಂದರೆ ಈ ರೀತಿ ಮಾಡಿ. ನೀವು ಮಾತಾಡಿದರೆ ತುಂಬ ಚೆನ್ನಾಗಿರುತ್ತೆ. ಇದೊಂದು ನೀವು ನಿಮ್ಮ ಪ್ರಕಾರ ಒಂದು ಸ್ವಲ್ಪ ನೋಡಿಕೊಂಡು ಮಾತಾಡಬೇಕು, ಏನು ಮಾತಾಡಬೇಕು, ಎಷ್ಟು ಡಾಟ್ ರಂಗೋಲಿ, ಏನು ರಂಗೋಲಿ, ಈ ರೀತಿ ಎಲ್ಲ ಒಂದು ಸ್ವಲ್ಪ ಹೇಳ್ತಾ ಹೇಳ್ತಾ ಒಂದು ಸ್ವಲ್ಪ ಎಂಟರ್ಟೈನ್ ಮಾಡ್ತಾ ಒಂದು ಸ್ವಲ್ಪ ಕೆಲಸ ಮಾಡಿದರೆ ಈಸಿ ಆಗುತ್ತೆ. ಸೊ ಈ ರೀತಿ ನಾನು ಮಾಡಿದ್ದೀನಿ, ಅಪ್ಲೈ ಅಂತೂ ಆಗಿದೆ. ಏನಾಗುತ್ತೆ ರಿಸಲ್ಟ್ ಅಂತೂ ನಾನು ತೋರಿಸಲ್ಲ, because ಇಲ್ಲಿ ನಾನು ಏನು ಎಡಿಟ್ ಮಾಡಬೇಕಾಗಿತ್ತು ಅದು ಮಾಹಿತಿ ಕೊಟ್ಟಿದ್ದೀನಿ. ಸೊ ನೆಕ್ಸ್ಟ್ ಮತ್ತೊಂದು ವಿಡಿಯೋದಲ್ಲಿ ನೋಡೋಣ ಏನೇನೋ ಈ ರೀತಿ ಆಯಿತು ಅನ್ನೋದು ಕೂಡ ತೋರಿಸ್ಬೇಕು ಅಂದ್ರೆ ತೋರಿಸ್ತೀನಿ. ಸೊ ಈ ರೀತಿ ನೀವು ನಿಮ್ಮ ಚಾನಲ್ ಮೇಲೆ ಏನಾದರೂ ತಪ್ಪು ಮಾಡಿದರೆ ಅದನ್ನೆಲ್ಲ ತೆಗೆದುಹಾಕಿ ಅಪ್ಲೈ ಮಾಡಿ ಸ್ನೇಹಿತರೆ, ಇಲ್ಲಾಂದರೆ ತೊಂದರೆ ತಪ್ಪಿದ್ದಲ್ಲ. ಈಗ ನೋಡಿ ಇಲ್ಲಿ ರಿಯೂಸ್ ಕಂಟೆಂಟ್ ಬಂದಿದೆ, ಒಂದೇ ರೀತಿ ಟೈಟಲ್ಲು, ಒಂದೇ ರೀತಿ ಮ್ಯೂಸಿಕ್ಕು, ಒಂದೇ ರೀತಿ ಡಿಸ್ಕ್ರಿಪ್ಷನ್ಸು, ಈ ರೀತಿ ಎಲ್ಲ ಹಾಕಿ ತೊಂದರೆ ತಂದ್ಕೊಂಡಿದ್ದಾರೆ. ಸೊ ಎರಡು ಚಾನಲ್ ನನ್ನ ಹತ್ರ ಬಂದಿತ್ತು, ಒಂದು ಚಾನಲ್ ಈಗ ನಾನು ಮಾನಿಟೈಸ್ ಮಾಡಿದ್ದೀನಿ. ಇದು ಎರಡನೇ ಚಾನಲ್ ಏನಿದೆ ಇದು ಇನ್ನೂ ಡೇಟ್ ಇದೆ, ಇದಕ್ಕೆ ಆ ಡೇಟ್ ಬಂತು ಅಂದರೆ ಅಪ್ಲೈ ಮಾಡ್ತೀನಿ. ಸೊ ಸ್ನೇಹಿತರೆ, ಈ ರೀತಿ ನೀವು ಕೂಡ ನಿಮ್ಮ ಚಾನಲ್ ಮೇಲೆ ಕೆಲಸ ಮಾಡಿ ಸರಿ ಹೋಗುತ್ತೆ. ಸೊ ಇವತ್ತಿನ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ನಿಮ್ಮದೇನಾದರೂ ಕ್ವಶನ್ಸ್ ಇದ್ದರೆ ಕಮೆಂಟ್ ಹಾಕಿ, ಹಾಗೆ ಚಾನಲ್ ಕೂಡ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲದಿದ್ದರೆ ಚಾನಲ್ ಕೂಡ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿ ಒಂದು ಬೆಲ್ ಬಟನ್ ಬರುತ್ತೆ, ಅದನ್ನು ಕ್ಲಿಕ್ ಮಾಡಿ ಆಲ್ ಸೆಲೆಕ್ಟ್ ಮಾಡಿ. ಸೊ ಇವತ್ತಿನ ಈ ವಿಡಿಯೋದಲ್ಲಿ ಇಷ್ಟೇ, ಮತ್ತೆ ಭೇಟಿಯಾಗೋಣ ಒಂದು ಹೊಸ ವಿಡಿಯೋದೊಂದಿಗೆ. ಅಲ್ಲಿವರೆಗೂ ನಮಸ್ಕಾರ ಸ್ನೇಹಿತರೆ.